CherriLearn.
Hello Cherry learners, ಇವತ್ತು ನಾವು ಚಿಟ್ಟೆಯ ಜೀವನ ಹಂತವನ್ನು ನೋಡಲಿದ್ದೇವೆ. ಹೇಗೆ ಚಿಟ್ಟೆಯೊಂದು ಮೊಟ್ಟೆಯಿಂದ ಸುಂದರ ರೂಪ ಪಡೆದುಕೊಳ್ಳುತ್ತದೆ ಎಂದು ನಾವೀಗ ನೋಡೋಣ. ಬೆಳೆದ ಚಿಟ್ಟೆಯೊಂದು ಮೊದಲಿಗೆ ಮೊಟ್ಟೆಯನ್ನು ಎಲೆಯ ಮೇಲೆ ಅತ್ಯಂತ ಜಾಗರೂಕವಾಗಿ ಇಡುತ್ತದೆ. ಸಸ್ಯದ ಬಳಿಯಲ್ಲಿ ಇಡುವ ಕಾರಣ ಮೊಟ್ಟೆ ಒಡೆದ ಮೇಲೆ ಕಂಬಳಿ ಹುಳವು ಆ ಸಸ್ಯವನ್ನೇ ತನ್ನ ಆಹಾರಕ್ಕಾಗಿ ಬಳಸಿಕೊಳ್ಳುತ್ತದೆ. ಕೆಲವು ದಿನಗಳ ಬಳಿಕ ಮೊಟ್ಟೆಯೊಡೆದು ಕಂಬಳಿ ಹುಳವು ಹೊರಗೆ ಬರುತ್ತದೆ. ಚಿಟ್ಟೆಯ ಈ ಹಂತವು ಪೂರ್ತಿಯಾಗಿ ಬೆಳವಣಿಗೆಗೆ ಸಂಬಂಧಿಸಿದ್ದಾಗಿದೆ. ಈ ಹಂತದಲ್ಲಿ ಕಂಬಳಿ ಹುಳವು ಎಲೆಗಳನ್ನು ತಿನ್ನುತ್ತಾ ವೇಗವಾಗಿ ಬೆಳೆಯುತ್ತದೆ. ಅವು ದೊಡ್ಡದಾಗಿ ಬೆಳೆದಂತೆ ಅವುಗಳ ಹೊರಚರ್ಮವು ತುಂಬಾ ಬಿಗಿಯಾಗಿರುತ್ತದೆ. ಆದ್ದರಿಂದ ಅವು ಮೋಲ್ಟಿಂಗ್ ಅಂದರೆ ಕವಚ ಕಳಚುವುದು ಎಂಬ ಪ್ರಕ್ರಿಯೆಗೆ ಒಳಗಾಗುತ್ತದೆ. ಈ ಪ್ರಕ್ರಿಯೆಯಲ್ಲಿ ಕಂಬಳಿ ಹುಳವು ಅನೇಕ ಬಾರಿ ತಮ್ಮ ಚರ್ಮವನ್ನು ಚೆಲ್ಲುತ್ತವೆ. ಇದು ಹೆಚ್ಚುತ್ತಿರುವ ಗಾತ್ರವನ್ನು ಸರಿಹೊಂದಿಸಲು ಮತ್ತು ಪ್ಯೂಪಾ ಹಂತವನ್ನು ಪ್ರವೇಶಿಸಲು ಸಿದ್ಧವಾಗುವವರೆಗೆ ಅವುಗಳ ಬೆಳವಣಿಗೆಯನ್ನು ಮುಂದುವರಿಸಲು ಅನುವು ಮಾಡಿಕೊಡುತ್ತದೆ. ಕಂಬಳಿ ಹುಳವು ತನ್ನ ಪೂರ್ಣ ಗಾತ್ರಕ್ಕೆ ಬೆಳೆದಾಗ ಅದು ಪ್ಯೂಪಾ ಹಂತವನ್ನು ಪ್ರವೇಶಿಸುತ್ತದೆ. ಈ ಹಂತದಲ್ಲಿ ಎಲೆ ಅಥವಾ ರೆಂಬೆಗೆ ಅಂಟಿಕೊಳ್ಳುತ್ತದೆ ಮತ್ತು ತನ್ನ ಅಮೋಘವಾದ ರೂಪಾಂತರವನ್ನು ಪ್ರಾರಂಭಿಸುತ್ತದೆ. ಇಲ್ಲಿ ಅಂಗಾಂಶಗಳು, ಅಂಗಗಳು ಮತ್ತು ರೆಕ್ಕೆಗಳು ರೂಪುಗೊಳ್ಳುತ್ತವೆ ಹಾಗೂ ಚಿಟ್ಟೆಯನ್ನು ಅದರ ಮುಂದಿನ ಹಂತಕ್ಕೆ ಸಿದ್ಧಪಡಿಸುತ್ತದೆ. ಕೆಲವು ದಿನಗಳು ಅಥವಾ ವಾರಗಳ ತನಕ ಪ್ರಕ್ರಿಯೆಯೊಂದು ನಡೆದು ಚಿಟ್ಟೆಯು ತನ್ನ ರೆಕ್ಕೆಗಳನ್ನು ಸಂಪೂರ್ಣವಾಗಿ ತೆರೆದುಕೊಳ್ಳಲು ಸಿದ್ಧವಾಗುತ್ತದೆ ಹಾಗೂ ಜಗತ್ತನ್ನು ಅನ್ವೇಷಿಸಲು, ಸಂಗಾತಿಯನ್ನು ಹುಡುಕಲು ಮತ್ತು ತನ್ನ ಜೀವನ ಚಕ್ರವನ್ನು ಮುಂದುವರಿಸಲು ಚಿಟ್ಟೆಯು ಹೊರಡುತ್ತದೆ. ಇನ್ನೊಂದು ಆಶ್ಚರ್ಯಕರ ಸಂಗತಿ ಏನೆಂದರೆ, ಕೆಲವು ಚಿಟ್ಟೆಗಳಿಗೆ ಪಾದದಿಂದ ರುಚಿಯನ್ನು ನೋಡುವ ಸಾಮರ್ಥ್ಯವಿರುತ್ತದೆ. ಮೊಟ್ಟೆಯಿಡುವ ಸಂದರ್ಭದಲ್ಲಿ ಯಾವ ಎಲೆ ಮೊಟ್ಟೆಯಿಡಲು ಸೂಕ್ತ ಎಂಬುದನ್ನು ಪಾದದ ಸಹಾಯದಿಂದಲೇ ನಿರ್ಧರಿಸುತ್ತದೆ. ನಿಮಗೆ ಚಿಟ್ಟೆಯ ಕುರಿತು ವಿಶೇಷ ಸಂಗತಿ ತಿಳಿದಿದ್ದರೆ ನಮ್ಮೊಂದಿಗೆ ಹಂಚಿಕೊಳ್ಳಬಹುದು. ಧನ್ಯವಾದಗಳು.